Hello everyone, welcome to my channel A One Fashion Boutique. ಇವತ್ತು ನಾನು ಮೈಕ್ರೋ ಬ್ಲೇಡಿಂಗ್ ಬಗ್ಗೆ ಹೇಳಬೇಕು ಅಂತ ಇದ್ದೀನಿ ನಿಮಗೆಲ್ಲ. ಆ್ಯಕ್ಚುಲಿ ಮೈಕ್ರೋ ಬ್ಲೇಡಿಂಗ್ ಅಂದರೆ ನಿಮಗೆ ನ್ಯಾಚುರಲ್ ಲುಕ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಐಬ್ರೋಸ್ ಬಂದ್ಬಿಟ್ಟು ನ್ಯಾಚುರಲ್ ಲುಕ್ ಇರುತ್ತೆ, ತುಂಬ ತುಂಬ ಚೆನ್ನಾಗಿರುತ್ತೆ. ಸೊ ಮೈಕ್ರೋ ಬ್ಲೇಡಿಂಗ್ ಬಗ್ಗೆ ಹೇಳ್ತಾ ಇದ್ದೀನಿ. ನಮ್ಮ ಭದ್ರಾವತಿಯಲ್ಲಿ, ನೀವು ಶಿವಮೊಗ್ಗದಿಂದ ನಂಗೆ ತುಂಬ ಕಾಂಟ್ಯಾಕ್ಟ್ಸ್ ಬರ್ತಾ ಇದೆ, ಸೊ ಕಾಲ್ಸ್ ಬರ್ತಾ ಇದೆ. ಆದರೆ ನಾನು ಹೇಳೋದೇನೆ, ಶಿವಮೊಗ್ಗ ತುಂಬ ದೂರ ಇಲ್ಲ, ಟ್ವೆಂಟಿ ಕಿಲೋಮೀಟರ್ಸ್ ಓನ್ಲಿ. ಟ್ವೆಂಟಿ ಮಿನಿಟ್ಸಲ್ಲಿ ನೀವು ಆರಾಮಾಗಿ ಬರ್ಬೋದು. ಹಾಫ್ ಅನ್ ಅವರ್ ಟೈಮ್ ಅಂದ್ಕೊಂಡ್ರು ಆರಾಮಾಗಿ ಬಂದು ಮಾಡಿಸ್ಕೊಂಡು ಹೋಗ್ಬೋದು. ಸೊ ಮೈಕ್ರೋ ಬ್ಲೇಡಿಂಗ್ ಐಬ್ರೋಸ್ ಅಲ್ಲಿ ತುಂಬಾ ವೆರೈಟೀಸ್ ಇದೆ. ನೀವು ಮಾಡಿಸ್ಕೋಬೇಕಾದ್ರೆ ombre, combination eyebrows and micro blading, ಈ ತರ ಡಿಫ್ರೆನ್ಸ್ ಆಫ್ ಐಬ್ರೋಸ್ ಇದೆ. ಸೊ ಹಾಗಾಗಿ ನಿಮಗೆ ಏನಾದ್ರು ಐಬ್ರೋಸೇ ಇಲ್ಲ, ಪೆನ್ಸಿಲ್ ಯೂಸ್ ಮಾಡ್ತಾ ಇದ್ದೀರಾ, ಈ ಥರ ಇಲ್ಲ ಇದ್ರೆ, ಪೆನ್ಸಿಲ್ ಯೂಸ್ ಮಾಡೋದ್ರಿಂದ ತುಂಬಾ ಜನ ಅನ್ಕೊಂತಾರೆ ಪೆನ್ಸಿಲ್ ಯೂಸ್ ಮಾಡಿದ್ರೆ ನನಗೆ ಐಬ್ರೋಸ್ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು. ಇಲ್ಲ, ಇರೋ ಐಬ್ರೋಸ್ ಕೂಡ ಹೇರ್ ಫಾಲ್ ಆಗ್ತಾ ಹೋಗುತ್ತೆ. ಬಟ್ ನಾವು ಐಬ್ರೋಸ್ ಪೆನ್ಸಿಲ್ಗೆ ಹಾಕಿದಾಗ ನಮಗೆ ಚೆನ್ನಾಗಿ ಕಾಣಿಸೋದ್ರಿಂದ ಐಬ್ರೋಸ್ ಗ್ರೋತ್ ಆಗ್ತಿದೆ ಅಂತ ಫೀಲ್ ಆಗುತ್ತೆ ಅಷ್ಟೇ, ನಿಮಗೆ ರಿಯಲಿ ಆಗಲ್ಲ ಆ ಥರ. ಬಟ್ ಇದು ಬಂದ್ಬಿಟ್ಟು ಪರ್ಮನೆಂಟ್. ನಿಮಗೆ ಮೈಕ್ರೋ ಬ್ಲೇಡಿಂಗ್ ಆಗಿರ್ಬೋದು, ಓಮ್ರೆ ಆಗಿರ್ಬೋದು, ಇಲ್ಲ ಕಾಂಬಿನೇಷನ್ ಐಬ್ರೋಸ್ ಆಗಿರ್ಬೋದು. ಸೊ ಇದರಲ್ಲಿ four to five types of eyebrows ಇದೆ. ಸೊ ನಿಮ್ಗೆ ಏನಾರ ಇದ್ರ ಬಗ್ಗೆ ಇನ್ಫಾರ್ಮೇಶನ್ ಇನ್ನೂ ಜಾಸ್ತಿ ಬೇಕಂದ್ರೆ A one Beauty Studio, ಇದು ಬಂದ್ಬಿಟ್ಟು ಭದ್ರಾವತಿಯಲ್ಲಿದೆ. ಭದ್ರಾವತಿಯಲ್ಲಿ A one Beauty Studio ಅಂತ. ನಾನೇ ಮಾಡ್ಕೊಡ್ತೀನಿ ಐಬ್ರೋಸ್ ಎಲ್ಲ ನಿಮಗೆ. ರಿಯಲಿ ಸೂಪರ್ ಆಗಿರುತ್ತೆ. It's it's natural look, ತುಂಬ ನ್ಯಾಚುರಲ್ ಆಗಿರುತ್ತೆ. ನಾನು ಪಿಕ್ಸ್ ಕೂಡ ಲಾಸ್ಟಲ್ಲಿ ಶೇರ್ ಮಾಡ್ತೀನಿ, ನೀವು ನೋಡ್ಬೋದು. ಹಾಗೆ ಇಂಟ್ರೆಸ್ಟ್ ಇದ್ರೆ ನಿಮಗೆ ದಯವಿಟ್ಟು ನನ್ನ ಕಾಂಟ್ಯಾಕ್ಟ್ ಮಾಡಿ. ನನ್ನ ಕಾಂಟ್ಯಾಕ್ಟ್ ನಂಬರ್ ಕೂಡ ಹಾಕ್ತೀನಿ. ಸೊ ಡಿಸ್ಕ್ರಿಪ್ಷನಲ್ಲಿ ಚೆಕ್ ಮಾಡಿ, ಅಡ್ರೆಸ್ ಕೂಡ ಅದರಲ್ಲೇ ಹಾಕಿರ್ತೀನಿ. ತುಂಬ ನಿಯರ್ ಬೈ ಭದ್ರಾವತಿಯಲ್ಲಿ ನಿಮಗೆ ರೈಲ್ವೆ ಸ್ಟೇಷನ್ ಪಕ್ಕದಲ್ಲೇ ಇದೆ. ಆ, ಸೃಷ್ಟಿ ಎಕ್ಸ್ಕ್ಲೂಸಿವ್ ಇದೆ, ಪಕ್ಕದಲ್ಲೇ ನಮ್ಮ ಶಾಪ್ ಇದೆ. ಸೊ ಫಸ್ಟ್ ಫ್ಲೋರಲ್ಲಿದೆ A one Beauty Studio ಅಂತ ಹೇಳ್ಬಿಟ್ಟು. ಸೊ ನಿಮಗೆ ಮೈಕ್ರೋ ಬ್ಲೇಡಿಂಗ್ ಮಾತ್ರ ಅಲ್ಲ, ಲಿಪ್ ತುಂಬ ಬ್ಲ್ಯಾಕ್ ಇದೆ ಅಂದ್ರೂ ಲಿಪ್ ಕಲರಿಂಗ್ ಮಾಡ್ತೀನಿ. ಅದ್ರ ಬಗ್ಗೆ ಇನ್ನೊಂದು ವಿಡಿಯೋ ಕೂಡ ಹಾಕ್ತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮಗೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ ಅಂತ ಹೇಳ್ತಾ, thanks for watching.